ಎಲ್ರಿಗೂ ನಮಸ್ಕಾರ ಮೇನ್ ರೀಸನ್ ಮೂರು ಜನಗಳಿಗೆ ಒಂದು ಕೃಷ್ಣ ಸರ್ ಜಗದೀಶ್ ವಿಜಯ್ ಜನ ಯಾಕಂದ್ರೆ ವಿಜಯ್ ಬಿಡಿ ನಾವು ಸಿನಿಮಾ ಇಂಡಸ್ಟ್ರಿ ಒಂದು ಕುಟುಂಬ ಅಪ್ಪಾಜಿ ಅವರ ಹೇಳ್ತಾ ಇದ್ರು ಆಲ್ಮೋಸ್ಟ್ ದಾಕ್ಷಾಗಿದ್ದ

ಲೂಸ್ ಮಾಡ ಇನ್ನೊಬ್ರು ನನಗೆ ತುಂಬಾ ಇಷ್ಟವಾದ ಆಕ್ಟರ್ ಅನ್ನೋದನ್ನ ಲೂಸ್ ಮಾಡ್ದೇ ನನಗೆ ವಿಜಯ್ ಜೊತೆಲಿ ಅವರಷ್ಟು ಅಷ್ಟೇ ತುಂಬಾ ಪ್ರಮುಖ ಮಾಡಿದ್ರು ಅವ್ರದೇ ಸಿನಿಮಾ ಅದು ಅವ್ರದೇ ಸಿನಿಮಾ ಬಹಳ ಅದ್ಭುತವಾದ ನಾ ಹೇಳ್ದೆ ಹಂಡ್ರೆಡ್ ಪರ್ಸೆಂಟ್ ಇದು ಯಾವ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತಾ ಆ ಪಿಕ್ಚರ್ ಫಸ್ಟ್ ಪಿಕ್ಚರ್ ಸ್ಟೇಟ್ ಅವಾರ್ಡ್ ಬಂತು ದಿನ ಯಾಕೆ ನಮಗೆಲ್ಲ ಓನ್ ಬಂತು ಇಪ್ಪತ್ತೈದು ಸಿನಿಮಾ ಆದ್ರೆ ಬಂತು ಬಟ್ ಫಸ್ಟ್ ಸಿನಿಮಾದಲ್ಲಿ ಅವ್ರು ಸ್ಟೇಟ್ ಅವಾರ್ಡ್ ಸಿಕ್ತು ಭಾಳ ಖುಷಿಯಾಯಿತು ಒಂದು ಪ್ರಾಮಿಸಿಂಗ್ ಒಂದು ಆ್ಯಕ್ಷನ್ ಹೀರೋ ಬಂದರು ಅದಾದಮೇಲೆ ಅವರದೇ ಆದ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ ಎಂಟ್ರಿ ಆದರು ಡೈರೆಕ್ಷನ್ಲಿ ಫಸ್ಟ್ ಫಿಲಮ್ ಸಲಗ ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ರು ಇದ್ದು ಆದರೆ ಇವತ್ತು ಅಪ್ಪು ನಮ್ಮಲ್ಲೇ ಇರೋದ್ರಿಂದ ನಾನು ಅಪ್ಪು ಜೊತೆ ಸೇರಿ ಬಂದಿದ್ದೀನಿ ಈ ಸಿನಿಮಾಗೆ ಅದರಿಂದ ಯಾಕಂದ್ರೆ ನಾವೆಲ್ಲ ಅಂತ ಬಾಳಿಸಿದ್ರು ಎರಡು ಹೇಳ್ತಾರೆ ಒಂದು ವರ್ಷ ಆಯ್ತು ಎರಡು ವರ್ಷ ಎಲ್ಲ ಎಷ್ಟೇ ವರ್ಷಗಳಾದರೂ ಇದರ ಎಲ್ಲ ಹೋಗಿದ್ದೇನೆ ಊರಿಗೆ ಹೋಗಿದ್ದಾನೆ ಬರ್ತಾನೆ ಆ ನೆನಪಿನ ನಾವು ಕಾಯೋಣ ಅಷ್ಟೇ ನಾವು ಇಲ್ಲ ಅಂತ ಅನ್ಕಬಾರ್ದೆ ವಿಶ್ ಶುಡ್ ನಾಟ್ ನಾವು ನಮ್ಮ ನೆನಪನ್ನ ನಮ್ಮ ಒಂದು ಒಂದು ಏನಂತೀವಿ ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೆ ನಾವು ಕರ್ಕೊಂಡು ಕರ್ಕೊಂಡೋಗ್ಬೇಕೆ ಅವ್ನು ಇಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದೆ ಅವಾಗ ಈಸ್ ಇವತ್ತು ಇಲ್ಲಿದಾರೆ ಅವರು ಇಲ್ಲಿದಾರೆ ಈ ಫಂಕ್ಷನ್ ಬಂದಿದ್ದಾರೆ ನಾವು ಹೆಂಗೆ ಸಲಗಾಗಿ ಬಂದಿದ್ವೋ ಅದೇ ರೀತಿ ಭೀಮಾಗೂ ಅಪ್ಪು ಆಶೀರ್ವಾದ ಇದೆ ನಮ್ಮ ಆಶೀರ್ವಾದ ಇದೆ ಇಡೀ ಕನ್ನಡ ಜನರ ಜನರ ಆಶೀರ್ವಾದ ಇದೆ ಅಭಿಮಾನಿ ದೇವರ ಆಶೀರ್ವಾದ ಇದೆ ಬಹಳ ಖುಷಿಯಾಗುತ್ತೆ ದುನಿಯಾ ವಿಜಯ್ ನನ್ನ ಬ್ರದರ್ ಇದ್ದಲ್ಲ ನನಗೆ ಅಪ್ಪು ಹೆಂಗು ಆ ಥರ ದುನಿಯಾ ವಿಜಯ್ ನನಗೆ ಯಾಕಂದರೆ ಎಲ್ಲ ಟೈನ್ ಯಾವುದೇ ಟೈಮ್ ಆದರೂ ದುನಿಯಾ ಇಸ್ ಈಸ್ ವಿತ್ ವಿತ ಯಾವುದೇ ಇದು ಸಮಾರಂಭ ಇರ್ಬೋದು ನಾ ಇದಕ್ಕಂತ ಪಾಯಿಂಟ್ ಔಟ್ ಮಾಡಲ್ಲ ಯಾವುದಕ್ಕ ಎಸ್ ಈಸ್ ದೇವ್ ಅಂದರೆ ಅದು ಬಂದ್ಬಿಟ್ಟು ಯಾವ ಥರವಾದ ಒಂದು ಒಂದು ಕಾರ್ಯ ಇರ್ಬೋದು ಅದಕ್ಕೆ ದುನಿಯಾ ವಿಜಯ್ ಯಾವಾಗಲೂ ಬಂದಿದ್ದಾರೆ ನಾವು ಅಷ್ಟೇ ಬರ್ತಾ ಇರ್ತೀವಿ ಅವಾಗೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತೀವಿ ಇವಾಗ ಅಷ್ಟಲ್ಲ ವಿಜಯ್ ನೆಕ್ಸ್ಟ್ ಯಾವುದೇ ಮಾಡಿದ್ರು ನಾವು ಅದೇ ರೀತಿಯು ನಿಮ್ಮ ಒಂದು ಸಪೋರ್ಟ್ ಇರ್ತೀವಿ ಅಫ್ಕೋರ್ಸ್ ನಮ್ಮ ಸಪೋರ್ಟ್ ಇದೆ ಜನರ ಸಪೋರ್ಟ್ ಇದೆ ಅದ್ರ ಜೊತೆಲಿ ಡೈರೆಕ್ಷನ್ ಆದಷ್ಟು ಬೇಗ ನಿಮ್ಮ ಡೈರೆಕ್ಷನ್ ನಾನು ಒಂದು ಸಿನಿಮಾ ಮಾಡೋಣ ಆಗಲಿ ಯಾಕಂದರೆ ಆ್ಯಕ್ಚ ನನಗೂ ಇಷ್ಟ ಆಗಲಿ ಖಂಡಿತ ಮಾಡೋಣ ಒಂದು ಸಿನಿಮಾನ ಕೃಷ್ಣ ಅವ್ರ ದಿ ಬೆಸ್ಟ್ ಜಗದೀಶ್ವರ್ ಅವ್ರ ದಿ ಬೆಸ್ಟ್ ಈ ಪಿಕ್ಚರ್ ಒಳ್ಳೆ ಯಶಸ್ಸು ಕಾಣಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇಡೀ ಭೀಮಾ ಚಿತ್ರ ನನ್ನ Vandana Guru, Subhash, all the best. Thank you.